ಹಾಂ ಎಲ್ಲೋ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಇವತ್ತಿನ ವಿಡಿಯೋ ಏನಪ್ಪ ಅಂತ ಹೇಳಿದ್ರೆ, ಪಿತೃಪಕ್ಷದ ಅಮಾವಾಸ್ಯೆಯ ದಿವಸ ಗ್ರಹಣ ಇರೋದ್ರಿಂದ, ಸೂರ್ಯಗ್ರಹಣ ಇರೋದ್ರಿಂದ ಪಿತೃಪಕ್ಷವನ್ನು ಮಾಡ್ಬೋದಾ ಅಥವಾ ಮಾಡಬಾರ್ದಾ, ಗ್ರಹಣ ಇರೋದ್ರಿಂದ ಮಾಡ್ಬೋದಾ ಅಥವಾ ಮಾಡಬಾರ್ದಾ ಅನ್ನೋ ಒಂದು ಕೆಲವೊಂದು ಗೊಂದಲಗಳು ಎಲ್ಲರಲ್ಲೂ ಕೂಡ ಇದೆ. ಅದನ್ನು ಯಾವ ರೀತಿ ನಾವು ಮಾಡಬೇಕು ಮಾಡಬಾರ್ದು ಅನ್ನೋದನ್ನು ನೋಡ್ತಾ ಹೋಗೋಣ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಿದ್ದೀರಾ, ಖಂಡಿತ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ಲೈಕನನ್ನು ಕ್ಲಿಕ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ಫಸ್ಟು ನೀವೇ ನೋಡ್ಬೋದು. ಇನ್ಫಾರ್ಮೇಷನ್ ವಿಡಿಯೋ ತುಂಬಾಗಳಿ ತುಂಬ ಇದೆ, ಹೋಗಿ ಚಾನಲನ್ನು ಚೆಕ್ ಮಾಡಿ. ಖಂಡಿತ ನಿಮಗೆ ಒಳ್ಳೆ ಒಳ್ಳೆ ಇನ್ಫಾರ್ಮೇಷನ್ ವಿಡಿಯೋಗಳು ಸಿಗುತ್ತೆ. ಗ್ರಹಣ ಇರೋದ್ರಿಂದ ನಾವು ಪಿತೃಪಕ್ಷವನ್ನು ಮಾಡ್ಬೋದಾ ಅಂತ ತುಂಬ ಜನ ಗೊಂದಲದಲ್ಲಿರ್ತಾರೆ. ತುಂಬ ಜನ ಕಮೆಂಟ್ ಮಾಡಿ ಕೂಡ ಕೇಳ್ತಾ ಇದ್ದಾರೆ, ಗ್ರಹಣ ಇರೋದ್ರಿಂದ ನಾವು ಪಿತೃಪಕ್ಷವನ್ನು ಮಾಡಬಹುದಾ ಅಥವಾ ಮಾಡಬಾರ್ದಾ? ಈ ಗ್ರಹಣಕ್ಕೂ ಪಿತೃಪಕ್ಷಕ್ಕೂ ಯಾವುದೇ ಸಂಬಂಧ ಇರೋದಿಲ್ಲ. ಗ್ರಹಣ ಇರೋದು ರಾತ್ರಿ ಆಗಿರೋದ್ರಿಂದ ನಾವು ಆರಾಮಾಗಿ ಮಧ್ಯಾಹ್ನ ಒಂದು ಗಂಟೆ ಒಳಗಡೆನೆ ಪಿತೃಪಕ್ಷವನ್ನು ಮಾಡಬಹುದು. ಅಮಾಲ ಮಹಾ ಅಮಾವಾಸ್ಯೆ ಅನ್ನೋದು ಈ ಹದಿನೈದು ದಿವಸಗಳಲ್ಲಿ ನಾವು ಪಿತೃಪಕ್ಷ ಅಂತ ಹೇಳಿ ಕರಿತೀವಿ. ಸೆಪ್ಟೆಂಬರ್ ಏಳರಿಂದ ಸ್ಟಾರ್ಟ್ ಆಗಿ ಸೆಪ್ ಸೆಪ್ಟೆಂಬರ್ ಇಪ್ಪತ್ತೊಂದಕ್ಕೆ ಅಮಾವಾಸ್ಯೆ ಇರೋದ್ರಿಂದ ಆರಾಮವಾಗಿ ನಾವು ಪಿತೃಪಕ್ಷವನ್ನು ಮಾಡ್ಕೋಬೋದು. ಅಮಾವಾಸ್ಯೆ ದಿನವೂ ಕೂಡ ಮಾಡ್ಕೋಬೋದು, ಯಾವುದೇ ಒಂದು ಗೊಂದಲ ಇಲ್ಲ ಇದರಲ್ಲಿ. ಗ್ರಹಣ ಇದ್ದ ಕಾಲದಲ್ಲೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಗ್ರಹಣ ಕಾಲದಲ್ಲಿ ಪಿತೃಪಕ್ಷವನ್ನು ಮಾಡೋದ್ರಿಂದ ಕೂಡ ಯಾವುದೇ ಒಂದು ಸಮಸ್ಯೆ ಬರೋದಿಲ್ಲ. ಹಾಗಾಗಿ ಇದನ್ನು ನಾವು ಆರಾಮಾಗಿ ಪಿತೃಪಕ್ಷವನ್ನು ಮಾಡ್ಕೋಬೋದು. ಗ್ರಹಣ ಸಮಯದಲ್ಲಿ ಮಾಡಿದ್ರೆ ಏನಾಗುತ್ತೆ? ಏನೂ ಕೂಡ ಆಗೋದಿಲ್ಲ. ನಮಗೆ ಕೆಲವೊಂದು ಇನ್ನೂ ಒಳ್ಳೆಯದಾಗತ್ತೆ. ಕೆಲವೊಂದು ನಾವು ಏನು ಇದನ್ನು ಮಾಡಿರ್ತೀವಿ, ಪಾಪಕರ್ಮಗಳಿರುತ್ತೆ, ಅದೆಲ್ಲನೂ ಕೂಡ ಕಳೆದೋಗುತ್ತೆ ಅಂತಲೇ ಹೇಳ್ಬೋದು. ಸೂರ್ಯಗ್ರಹಣ ಅನ್ನೋದು ತುಂಬಾ ಪ್ರ ಯಾವ ಒಂದು ಚಂದ್ರಗ್ರಹಣ ಸೂರ್ಯಗ್ರಹಣ ಇರೋದು ತುಂಬಾ ಇದು ಇದು ಈ ವರ್ಷದ ಲಾಸ್ಟ್ನೇ ಗ್ರಹಣ ಆಗಿರೋದ್ರಿಂದ ಈ ಸೆಪ್ಟೆಂಬರ್ ತಿಂಗಳಲ್ಲಿ ಖಂಡಿತ ನಾವು ಒಂದು ಪಿತೃಪಕ್ಷವನ್ನು ಮಾಡ್ಬೋದು. ಗ್ರಹಣ ದೋಷ ಯಾವುದೇ ಒಂದು ಇದನ್ನು ತರೋದಿಲ್ಲ. ಹಾಗಾಗಿ ಪಿತೃಪಕ್ಷವನ್ನು ಮಾಡಲಿಕ್ಕೆ ತುಂಬಾ ಒಳ್ಳೆಯ ದಿನ ಅಂತಲೇ ಹೇಳ್ಬೋದು. ಹಾಗೆ ಅಮಾವಾಸ್ಯೆ ದಿನಾನೇ ನೀವು ಆರಾಮಾಗಿ ಮಾಡ್ಕೋಬೋದು. ಪಿತೃಪಕ್ಷವನ್ನು ಯಾವ ರೀತಿ ಮಾಡಬೇಕು? ಹಿರಿಯ ಮಗ ಮಾಡಬೇಕಾ ಅಥವಾ ಕಿರಿಯ ಮಗ ಮಾಡಬೇಕಾ? ಮನೆಯ ಹಿರಿಯರಾಗಿರ್ತಕ್ಕಂಥವ್ರು ಹಿರಿಯ ಮಗನೇ ಮಾಡಬೇಕು. ಹಿರಿಯ ಮಗ ಮಾಡೋದ್ರಿಂದ ಆ ಒಂದು ಪ ಶ್ರದ್ಧಾ ಕರ್ಮಗಳೆಲ್ಲನೂ ಕೂಡ ಒಂದು ಶ ಇದು ಆಗುತ್ತೆ, ಅಂದರೆ ತೃಪ್ತಿ ಪಡ್ಕೊಳ್ತಾರೆ ಪಿತೃದೇವತೆಗಳು ಅಂತ ಹೇಳ್ತೀವಿ. ಪಿತೃದೇವತೆಗಳು ತೃಪ್ತಿ ಪಡ್ಕೊಳ್ಳೋದೆ ಮಗನ ಮನೆಯ ಮಗನಿಂದ, ಹಿರಿ ಮಗನಿಂದ. ಯಾವುದೇ ಒಬ್ಬ ಒಬ್ಬರು ತೀರ್ಕೊಂಡ್ರು ಕೂಡ ಮನೆ ಹಿರಿ ಮಗನೇ ಕಿಚ್ಚನ್ನು ಹಿಡಿಯೋದ್ರಿಂದ, ಆ ಹಿರಿ ಮಗನ ಮೇಲೆ ಕೆಲವೊಂದು ಜವಾಬ್ದಾರಿಗಳಿರೋದ್ರಿಂದ ಹಿರಿ ಮಗನೇ ಒಂದು ಶ್ರಾದ್ದ ಕಾರ್ಯವನ್ನು ಮಾಡೋದ್ರಿಂದ ತುಂಬಾ ಒಳ್ಳೆಯದಾಗತ್ತೆ. ಮನೆಗಾಗಲಿ ಅಥವಾ ನಮ್ಮ ಒಂದು ಇದಕ್ಕಾಗಲಿ, ಮುಂದಿನ ಒಂದು ಕೆಲಸಕ್ಕಾಗಲಿ ಒಳ್ಳೆಯ ಶ್ರೇಯಸ್ಸನ್ನು ಪಡ್ಕೋಬೋದು. ಹಾಗಾಗಿ ಹಿರಿ ಮಗನೇ ಮನೆಯ ಒಂದು ಶ್ರಾದ್ದ ಕಾರ್ಯವನ್ನು ಮಾಡೋದ್ರಿಂದ ಪಿತೃಗಳ ಪಿತೃದೇವತೆಗಳು ಕೂಡ ಸಂತೃಪ್ತಿ ಆಗ್ತಾರೆ ಅಂತ ಹೇಳ್ಬೋದು.
ಹಾಗೆ ಪೂಜೆನ ಯಾವ ಯಾವ ಟೈಮ್ನಲ್ಲಿ ಮಾಡ್ಬೋದು? ನೀವು ಬೆಳಗ್ಗೆ ನೀವು ಆರಾಮಾಗಿ ಪಿತೃಪಕ್ಷ ಅಮಾವಾಸ್ಯೆ ಹಿಂದಿನ ದಿವಸನೇ ಇರೋದ್ರಿಂದ ಆರಾಮಾಗಿ ನೀವು ಬೆಳಗ್ಗೆಯಿಂದ ಮಧ್ಯಾಹ್ನದವರೆಗೂ ಕೂಡ ಆರಾಮಾಗಿ ಮೂರು ಗಂಟೆವರೆಗೂ ಟೈಮ್ ಇರುತ್ತೆ, ಮೂರು ಗಂಟೆವರೆಗೂ ಕೂಡ ಆರಾಮಾಗಿ ಪಿತೃಪಕ್ಷವನ್ನು ಮಾಡ್ಬೋದು. ಕೆಲವೊಬ್ಬರು ರಾತ್ರಿ ಕೂಡ ಮಾಡ್ತಾರೆ, ಪರವಾಗಿಲ್ಲ, ರಾತ್ರಿ ಮಾಡಿದ್ರೂ ಕೂಡ ತುಂಬಾ ಒಳ್ಳೆಯದಾಗತ್ತೆ. ಆವತ್ತಿನ ದಿವಸ ಯಾವ ಯಾವ ಟೈಮಲ್ಲಿ ಮಾಡಿದ್ರೂ ಕೂಡ ಒಳ್ಳೆಯದೇ ಆಗುತ್ತೆ. ಅಷ್ಟು ಶ್ರದ್ಧಾ ಭಕ್ತಿಯಿಂದ ನಾವು ಪಿತೃದೇವತೆಗಳನ್ನು ಆಹ್ವಾನ ಮಾಡಿ ಅವರಿಗೆ ಒಂದು ಕೃತಜ್ಞತೆನ ಸಲ್ಲಿಸುವಂತಹ ದಿನವೇ ಪಿತೃಪಕ್ಷ ಅಂತ ಹೇಳಿ ಕರಿತೀವಿ. ಹಾಗಾಗಿ ಪಿತೃಪಕ್ಷವನ್ನು ತುಂಬ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದೇ ಆಗಿದ್ದಲ್ಲಿ ಪಿತೃದೇವತೆಗಳು ಅಸ್ತು ಅಂತಾರೆ. ನಮ್ಮ ಮುಂದಿನ ಎಲ್ಲ ಕಾರ್ಯಗಳಿಗೂ ಕೂಡ ಒಂದು ಒಂದು ಇದಾಗತ್ತೆ ಅಂತ ಹೇಳಿ ಒಂದು ಇದಾಗತ್ತೆ, ದಾರಿ ಆಗತ್ತೆ. ಯಾವ ಒಂದು ಕೆಲಸ ಅಡೆ ಕೆಲಸಗಳಲ್ಲೂ ಕೂಡ ಅಡೆತಡೆಗಳು ಬರೋದಾಗಲಿ, ಅಥವಾ ಮದುವೆ ವಿಳಂಬ ಆಗೋದಾಗಲಿ, ಅಥವಾ ನಮ್ಮ ಮನೆಯಲ್ಲಿ ಎಷ್ಟೇ ದುಡಿದ್ರೂ ಕೂಡ ಕೈ ದುಡ್ಡು ನಿಲ್ತಾ ಇಲ್ಲ, ಸಮಸ್ಯೆಗಳು ಒಂದ್ರ ಮೇಲೊಂದು ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳೋದಾಗಲಿ, ಈ ಒಂದು ಪಿತೃಪಕ್ಷವನ್ನು ಮಾಡೋದ್ರಿಂದ ನಿಮಗೆ ಒಳ್ಳೆಯ ಒಂದು ಇದಾಗತ್ತೆ, ಒಳ್ಳೆಯ ದಾರಿ ಸಿಗತ್ತೆ ಅಂತ ಹೇಳ್ಬೋದು. ಮುನ್ನಡಿಲಿಕ್ಕೆ ಒಂದು ಒಳ್ಳೆಯ ಹೆಜ್ಜೆ ಆಗತ್ತೆ, ಒಂದು ಆಶೀರ್ವಾದ ಸಿಗತ್ತೆ ಅಂತ ಹೇಳ್ತಾರೆ. ಹಾಗಾಗಿ ಪಿತೃಪಕ್ಷವನ್ನು ಖಂಡಿತ ಎಲ್ಲರೂ ಕೂಡ ಮಾಡಲೇಬೇಕಾಗತ್ತೆ. ಈ ಪಿತೃಪಕ್ಷವನ್ನು ಮಾಡೋದ್ರಿಂದ ಮನೆಯಲ್ಲಿ ಶಾಂತಿ, ನೆಮ್ಮದಿ, ಮಕ್ಕಳ ಆರೋಗ್ಯ ಅಥವಾ ನಮಗೆ ಯಾವುದೇ ಒಂದು ಸಮಸ್ಯೆಗಳಿದ್ರೂ ಕೂಡ ಬಗೆಹರುತ್ತೆ. ಪಿತೃಪಕ್ಷವನ್ನು ನಾವು ಅವರಿಗೆ ಬಟ್ಟೆ ಇಡೋದ್ರಿಂದ ಹಿಡಿದು ಅವ್ರಿಗೆ ಬೇಕಾಗಿರೋಂತಹ ಅವರು ಏನು ಇಷ್ಟಪಡ್ತಾಯಿದ್ರು ಎಲ್ಲ ಅಡುಗೆಗಳನ್ನು ಕೂಡ ಮಾಡಿಬಿಟ್ಟು ಅವರಿಗೆ ನೈವೇದ್ಯ ಮಾಡಿ, ಕೆಲವೊಬ್ಬರಿಗೆ ದಾನ ಕೊಡೋರು ದಾನನೂ ಕೂಡ ಕೊಡ್ತಾರೆ. ಇನ್ನು ಕೆಲವೊಬ್ಬರು ಊಟಕ್ಕೆ ಹಾಕ್ಸೋರು ಒಂದು ಊಟನೂ ಕೂಡ ಹಾಕ್ಸ್ತಾರೆ. ಅಂದರೆ ಬಂಧು ಬಳಗದವ್ರನ್ನ ಕರೆಸ್ಬಿಟ್ಟು ಊಟ ಕೂಡ ಹಾಕಿಸ್ತಾರೆ. ದರ್ಪಣ ಬಿಡೋದಾದರೆ ಹೇಗೆ ಮಾಡಬೇಕು? ದರ್ಪಣ ಬಿಡೋದಾದರೆ ಖಂಡಿತ ಮನೆಯ ಹಿರೇಮಗನೇ ಆ ಒಂದು ದರ್ಪಣವನ್ನು ಬಿಡಬೇಕು. ಇಲ್ಲ ಹಿರಿಮಗ ಇಲ್ಲ ಅಂತ ಹೇಳಿದ್ರೆ ಕಿರಿಮಗ ಕೂಡ ಬಿಡ್ಬೋದು, ದರ್ಪಣವನ್ನು ಬಿಡ್ಬೋದು. ವಿಸರ್ಜನೆನ ಯಾವ ಥರ ಮಾಡಬೇಕು ಅಂತ ತುಂಬ ಜನ ಗೊಂದಲದಲ್ಲಿರ್ತೀರ. ವಿಸರ್ಜನೆನ ಯಾವ ಥರ ಮಾಡಬೇಕು ಅಂದರೆ, ನೀವು ಕಳಸದಲ್ಲಿ ಇಟ್ಟಿರ್ತಕ್ಕಂತಹ ನೀರಾಗಿರ್ಬೋದು, ಅಕ್ಕಿ ಆಗಿರ್ಬೋದು, ಅದನ್ನು ತಗೊಂಡೋಗಿ ನೀವು ಹರಿಯೋ ನೀರಿಗೆ ಬಿಡಬೇಕು. ಯಾವತ್ತೂ ಕೂಡ ಹೂವಿನ ಗಿಡಕ್ಕಾಗಲಿ ಅಥವಾ ಇನ್ನೊಂದು ಏನೋ ಒಂದು ಹೊಂಡ, ಹಳ್ಳ ಆ ಥರ ಇದಿರುತ್ತೆ, ನದಿಗಳಿರುತ್ತೆ, ಹೂವಿನ ಗಿಡಕ್ಕೆ ಯಾವುದೇ ಕಾರಣಕ್ಕೂ ಕೂಡ ಹಾಕೋದಕ್ಕೆ ಹೋಗ್ಬೇಡಿ. ಹಳ್ಳದಲ್ಲಿ ಹರಿಯೋ ನೀರಿಗೆ, ಹಳ್ಳ, ಕೊಳ್ಳ, ನದಿ ಈ ಥರ ಇರುತ್ತಲ್ವ, ಅಲ್ಲೆಲ್ಲನೂ ಹೋಗಿ ಕೂಡ ನೀವು ಬಿಟ್ಟು ಬಂದಿದ್ದೇ ಆಗಿದ್ದಲ್ಲಿ ತುಂಬಾ ಒಳ್ಳೆಯದಾಗತ್ತೆ. ನೀವು ವಿಸರ್ಜನೆ ಮಾಡೋ ವೇಳೆ ಮೊಸರು ಅನ್ನನ ಎಡೆ ಮಾಡಿಬಿಟ್ಟು ನಮ್ಮ ಪೂಜೆ ಸಮಾಪ್ತಿಯಾಗಿದೆ ಅಂತ ನಿಮ್ಮ ಮನಸ್ಸಲ್ಲಿರುವಂಥ ಕೋರಿಕೆಗಳನ್ನು ಬೇಡಿಕೊಂಡು ನೀವು ವಿಸರ್ಜನೆಯನ್ನು ಮಾಡಬೇಕು. ವಿಸರ್ಜನೆ ಮಾಡಿದಂತಹ ಎಲ್ಲ ಒಂದು ಪೂಜೆ ಸಹ ಏನು ಪೂಜೆ ಹೂವಾಗಿರ್ಬೋದು, ವೀಳ್ಯದೆಲೆ, ಅವ್ರಿಗೆ ಇಟ್ಟಿರ್ತಕ್ಕಂಥ ಎಲ್ಲ ಒಂದು ಇದನ್ನು ಕೂಡ ಒಂದು ಇದರಲ್ಲಿ ತೊಗೊಂಡೋಗಿ ನೀರಾಗಿರ್ಬೋದು, ಆ ಒಂದು ಕಳಶದಲ್ಲಿ ಇಟ್ಟಿರ್ತಕ್ಕಂಥ ನೀರಾಗಿರ್ಬೋದು, ಎಲ್ಲನೂ ಕೂಡ ತೊಗೊಂಡೋಗಿ ಹರಿಯೋ ನೀರಿಗೆ ಬಿಟ್ಟಿದ್ದೇ ಆಗಿದ್ದಲ್ಲಿ ಅವರು ಸಮಾಪ್ತಿಯನ್ನು ಕೊಡ್ತಾರೆ. ಹಾಗೆ ಯಾವತ್ತು ಶ್ರದ್ಧಾ ಒಂದು ಶ್ರಾದ್ದವನ್ನು ಮಾಡ್ತೀರಾ ಆವತ್ತು ಎಲ್ಲ ನೀವು ಮಾಡಿರ್ತಕ್ಕಂಥ ಎಲ್ಲ ಪದಾರ್ಥಗಳನ್ನು ಕೂಡ ಒಂದು ಬಾಳೆದೆಲೆ ಮೇಲೆ ಇಟ್ಟು ನಿಮ್ಮ ಮನೆಯ ಮೇಲ್ಗಡೆ ಇಟ್ಟರೆ ಖಂಡಿತ ಪಿತೃಗಳು ಬಂದು ಆಶೀರ್ವದಿಸ್ತಾರೆ ಅನ್ನೋ ಒಂದು ನಂಬಿಕೆ ಇದೆ. ಹಾಗಾಗಿ ನೀವು ಮಾಡಿರ್ತಕ್ಕಂಥ ಎಲ್ಲ ಒಂದು ಪದಾರ್ಥಗಳನ್ನು ಕೂಡ ನೀವು ಮನೆಯ ಮೇಲ್ಗಡೆ ಇಟ್ಟು ಇದು ಆಶೀರ್ವಾದನ ತಗೋಬೇಕು. ಪಿತೃಗಳು ಯಾವ ಥರ ಬರ್ತಾರೆ ಅಂತ ಹೇಳಿದ್ರೆ ಕಾಗೆ ರೂಪದಲ್ಲಿ, ನಾಯಿ ರೂಪದಲ್ಲಿ, ಹಸುವಿನ ರೂಪದಲ್ಲಿ, ಪ್ರಾಣಿ ಪಕ್ಷಿಗಳ ರೂಪದಲ್ಲಿ ಖಂಡಿತ ಅವರು ಮನೆಗೆ ಬಂದು ಆಶೀರ್ವದಿಸ್ತಾರೆ ಅಂತ ನಂಬಿಕೆ ಇದೆ. ಹಿಂದಿನ ಪುರಾಣ ಕಥೆಗಳಲ್ಲೂ ಕೂಡ ಇದೆ. ಹಾಗಾಗಿ ಎಲ್ಲವನ್ನು ಕೂಡ ಶ್ರದ್ಧಾ ಭಕ್ತಿಯಿಂದ ಮಾಡಿದ್ದಲ್ಲಿ ಪಿತೃಗಳ ಆಶೀರ್ವಾದ ಖಂಡಿತ ನಿಮಗೆ ಸಿಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಪಿತೃಪಕ್ಷದ ದಿನ ಸೂರ್ಯಗ್ರಹಣ ಇರೋದ್ರಿಂದ ಯಾವುದೇ ಒಂದು ಲೋಪದೋಷಗಳಿರೋದಿಲ್ಲ. ಆರಾಮವಾಗಿ ನೀವು ಪಿತೃಪಕ್ಷವನ್ನು ಮಾಡ್ಬೋದು. ಈ ವಿಡಿಯೋ ಎಲ್ರಿಗೂ ಕೂಡ ಇಷ್ಟ ಆಗುತ್ತೆ ಅಂತ ಅಂದ್ಕೊಂಡಿದ್ದೀನಿ. ಎಲ್ರಿಗೂ ಕೂಡ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಡಿ. ಎಲ್ಲರಿಗೂ ಕೂಡ ಒಳ್ಳೆಯದಾಗಲಿ, ಶುಭವಾಗಲಿ. ಧನ್ಯವಾದಗಳು.